ರೈತರಿಂದ ಮಾನ್ವಿ KAB ಇಲಾಖೆಗೆ ಮುತ್ತಿಗೆ. ಆರ್ಜಿ ಕ್ಯಾಂಪ್ನ ರೈತರ ಗೋಳಾಟ ಕೇಳೋರು ಯಾರು? ಟ್ರಾನ್ಸ್ಫಾರ್ಮರ್ ಸುಟ್ಟು ತಿಂಗಳು ಗತಿಸಿದರೂ ಕೇಳೋರಿಲ್ಲ. ಟ್ರಾನ್ಸ್ಫಾರ್ಮರ್ ಕೊಡಿ, ಇಲ್ಲವೇ ಹೋರಾಟ ಅನಿವಾರ್ಯ. ಬಡ ರೈತರ ಕಷ್ಟ ಕೇಳೋರು ಮಾನ್ವಿಯಲ್ಲಿ ಯಾರೂ ಇಲ್ಲವಾ? ರೈತರು ಕಷ್ಟದ ನಡುವೆ ಜೀವನ ಮಾಡುವುದು ಒಂದಾದರೆ ನಮ್ಮ ಬೆಳೆಗಳನ್ನು ಉಳಿಸಿಕೊಳ್ಳುವುದಕ್ಕಾದರೂ ಟ್ರಾನ್ಸ್ಫರ್ ಕೊಡಿ ಎಂದು ರೈತರು ಮಾನ್ವಿ KAB ಅಧಿಕಾರಿ ಕಚೇರಿ ಮುಂದೆ ಪ್ರತಿಭಟನೆ ನಡೆಸಿದರು.
ನಿಮ್ಮ ಹೆಸರು?
ಎಲ್ಲಪ್ಪ ಅಂತ ಸರ್.
ನಿಮ್ಮದು ನಿಮ್ಮದು ಯಾವ ಊರು ಸರ್?
ಆರ್ಜಿ ಕ್ಯಾಂಪ್ ಗ್ರಾಮ ಸರ್.
ಈಗ ಸರ್, ಇಲ್ಲಿ ಯಾಕೆ KB ಇಲಾಖೆಗೆ ಬಂದ್ರಿ?
ಟ್ರಾನ್ಸ್ಫರ್ ಸುಟ್ಟು ಒಂದೂವರೆ ತಿಂಗಳಾಯ್ತು ಸರ್. ಕಂಟಿನ್ಯೂ ಬರ್ತಾ ಇದೀವಿ, ಕೇಳ್ತಾ ಇದೀವಿ, ಬರ್ತಾ ಇದೀವಿ, ಕೇಳ್ತಾ ಇದೀವಿ. AW ಕೇಳಿದರೆ ಜೈ ಮ್ಯಾಗ ಹಾಕ್ತಾರೆ ಸರ್. ಜೈನ್ ಕೇಳಿದ್ರೆ AW ಮ್ಯಾಗ ಹಾಕ್ತಾರೆ. ಅವರಿಬ್ಬರು ಇಂದ ಬಂದು ಕೂಡಿ ಕೇಳಿದರೆ ರಾಯಚೂರ್ಲಿಂದ ಇಂಡೆಂಟ್ ಕಳಿಸಿಲ್ಲ, ಗುಲ್ಬರ್ಲಿಂದ ಕಳಿಸಿಲ್ಲ, ಆನ್ಲೈನ್ ಕಂಪ್ಲೇಂಟ್ ಮಾಡೋದು. ಆನ್ಲೈನ್ ಸುಮಾರು ಆನ್ಲೈನ್ ಕಂಪ್ಲೇಂಟ್ ಮಾಡಿ ಈಗ ಒಂದೂವರೆ ತಿಂಗಳಾಯ್ತು ರೀ. ಒಂದೂವರೆ ತಿಂಗಳಾದರೂ ಕೂಡ ಗುಲ್ಬರ್ಗ್ ಫೋನ್ ಮಾಡಿದರೆ ಕಳಿಸಿ, 27ನೇ ತಾರೀಕು ಕಳಿಸಿ ಅಂತ ಅವ್ರು ಹೇಳ್ತಾರೆ ಸರ್. ಇವ್ರಿಗೆ ಕೇಳಿದ್ರೆ, ಫೋನ್ ಮಾಡಿದ್ರೆ ಕಳಿಸ್ತಾರಂತಲ್ಲ ಸರ್ ಅಂದ್ರೆ, ಇಲ್ಲ ನಾನು ಡ್ಯೂಟಿ ಮ್ಯಾಗ ಇದ್ದೀನಿ, ಆಫೀಸಿಗೆ ಬರೋಕ್ಕಾಗೋದಿಲ್ಲ, ನಾನು ಯಾವಾಗಾದ್ರೂ ಬರ್ಬೋದು, ಏನು ಮಾಡ್ಕೊಂತೀರಿ ಮಾಡ್ತೀರಿ, ನನ್ನೇನು ಕೇಳ್ತೀರಿ?
ಯಾರಂತಾರೆ ಸರ್?
ಜೈ ಅಂತಾರೆ ಸರ್.
ಮತ್ತೆ ಹಿಂಗಾದ್ರೆ ಮತ್ತೆ ರೈತರು ಏನು ಸಾಯಿಸ್ಬೇಕಂತ ಕುಂತಾರೆ KB ಅಧಿಕಾರಿಗಳು?
ಎಣ್ಣೆ ಕೊಡು ಸಾಯ್ಬೇಕು ಸರ್ ಅದು.
ಹಾಂ.
ಎಣ್ಣೆ ಕೊಡು ಸಾಯ್ಬೇಕು ಸರ್.
ಎಣ್ಣೆ ಕೊಡು ಸರ್. ಬೆಳೆಗಳು ಹೆಂಗಿದಾವೆ ಸರ್?
ಬೆಳೆಗಳೆಲ್ಲ ಒಣಗೋಗ್ಬಿಟ್ಟವು ಸರ್, ಸತ್ಯಾನಾಶ ಆಗಿಬಿಟ್ಟವು ಸರ್.
ಹಾಂ, ಅಲ್ಲ, ಇಲ್ಲಿ ಈಗ ಹಿಂಗಾದ್ರೆ ಹೆಂಗೆ ಸರ್? ನಿಮ್ಮ ದಿಕ್ಕು ಯಾರು ಸರ್ ಈಗ?
ದಿಕ್ಕು ಯಾರು ಇಲ್ಲದಕ್ಕೆ ಮತ್ತು TV ಮಾಧ್ಯಮದಲ್ಲಿ ಬಂದೆ ಸರ್ ನಾವು.
ಅಲ್ಲ ಸರ್, ಮತ್ತೆ ಹಿಂಗಾದ್ರೆ ಮತ್ತೆ ನಿಮ್ಮ ಸಮಸ್ಯೆ ಬಗೆಹರಿಸೋದಕ್ಕೇನು ಶಾಶ್ವತ ಆಯ್ತೋ ಇಲ್ಲ ಸರ್? ಮತ್ತೆ ಸರ್ಕಾರ ಏನು ಮಾಡ್ತಾ ಇದೆ?
ಸರ್ಕಾರ ಕಣ್ಣು ಮುಚ್ಚಿಂದ ಕೂತ ಸರ್.
ಹಾಂ.
ಕಣ್ಣು ಮುಚ್ಚಿಂದ ಕೂತ ಸರ್. ನಾವು ಸರ್ಕಾರ ಗಮನಕ್ಕೆ ಒಯ್ದಿಲ್ಲ ರೀ. ಆದರೆ ಏನಂದರೆ ಈಗ ಅಧಿಕಾರಿಗಳ ಗಮನಕ್ಕೆ ಬಂದೀವಿ, ಅವರು ನಮ್ಗೆ ರೆಸ್ಪಾನ್ಸ್ ಕೊಟ್ಟಿಲ್ಲ. ಆಮೇಲೆ ಮಾಧ್ಯಮದಲ್ಲಿ ಬಂದಿವಿ ಸರ್.
ಅಲ್ಲ ಸರ್, ಮತ್ತೆ KB ಇವ್ರೇನಂತಾರೆ, AW Vaidyanath ಅವರು?
AW ಅವರು ಯಾವಾಗ ಕೇಳಿದ್ರೆ KDP ಮೀಟಿಂಗಲ್ಲಿ ಇದೀವಿ, KDP ಮೀಟಿಂಗಲ್ಲಿ ಇದೀವಿ ಅಂತಾರೆ. ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಮಾಡೋದಿಲ್ಲ ಸರ್. ಎರಡು ಮಾತಾಡ್ತಾರೆ, ಕಟ್ ಮಾಡ್ತಾರೆ.
ಅಂದ್ರೆ ಆ ರೈತರು ಸತ್ರು ಕೂಡ ಅವರಿಗೆ ಖುಷಿ ಏನು ಸರ್?
ಖುಷಿ ಸರ್.
ಮತ್ತೆ ಹೆಂಗೆ ಸರ್ ನಿಮ್ಮ ದಿಕ್ಕು ಹೆಂಗೆ, ಮುಂದಿನ ನಿರ್ಧಾರ ಹೆಂಗೀಗ?
ಮುಂದಿನ ನಿರ್ಧಾರನ ನಾವು ಮುಂದಿನ ನಿರ್ಧಾರ ನಾವು TV9 ಕಡೆಯಿಂದ ಕೋರ್ಟಿಗೆ ಹೋಗ್ಬೇಕಂತ ಬಂದೀವಿ ಸರ್.
ಸರ್, ನಿಮ್ಮ ಹೆಸರು?
ಕೃಷ್ಣಪ್ಪ ಗುಜ್ಜಾರ್.
ಸರ್, ಏನು ಸರ್ ಇಲ್ಲಿ ಹೋರಾಟ ಮಾಡಕತ್ತೀರಿ KB?
ನಮಗೆ TC ಬೇಕಾಗಿತ್ತು. ಒಂದು ತಿಂಗಳಿಂದ ಬಂದು ಅರ್ಜಿ ಕೊಟ್ಟು TC ತಗೊಂಬಂದಿದ್ದಾರೆ. ಇವತ್ತಿನವರೆಗೂ ಒಂದು ತಿಂಗಳಾಯ್ತು, ಕೊಟ್ಟಿಲ್ಲ. ಬಂದು ಯಾವುದೇ ಕೇಳಿದ್ರೆ ರೆಸ್ಪಾನ್ಸ್ ಕೊಡ್ತಾ ಇಲ್ಲ.
ಯಾರು ಸರ್?
AW ಅವರು. ಆಮೇಲೆ ಗುಲ್ಬರ್ಗ ಕಳಿಸಿವಿ ಅಂತಾರೆ. ಗುಲ್ಬರ್ಗದ ಕಂಪ್ಲೇಂಟ್ ಮಾಡಿವಲ್ರಿ ಅಂತ ಕೇಳಿದ್ರೆ ಅವ್ರು ಆಲ್ರೆಡಿ 27ಕ್ಕೆ ನಾವು ನಿಮ್ಗೆ ಕಳಿಸಿವಿ TC ಅಂತ ಹೇಳ್ತಾರೆ. ಇಲ್ಲಿ ಕೇಳಿದ್ರೆ ಯಾವ TC ಇಲ್ಲ, ನಮ್ಗೆ ಏನು ಗೊತ್ತಿಲ್ಲ, ನೀವು ಹೋಗಿ AW ಕೇಳ್ರಿ, ರಾಯಚೂರಿಗೆ ಹೋಗ್ರಿ, ಕಂಪ್ಲೇಂಟ್ ಮಾಡಿರಿ ಅಂತ ಹೇಳ್ತಾರೆ.
ಯಾರು ಹೇಳ್ತಾರೆ?
JE ಹೇಳ್ತಾನೆ.
ಎಲ್ಲ ಈ ರೀತಿ ರೈತರ ಅಮಾಯಕರಿಗೆ ಈ ಥರ ಹೇಳ್ಬಾರ್ದಲ್ಲ.
ಅಲ್ಲ, ಅವ್ರು ನಾವು ಹೇಳ್ಬಾರ್ದಂತ ನಾವು ಹೇಳ್ಕೊಂತೀವಿ, ಆದರೆ ಅವ್ರದ್ದು ಹೈಯರ್ ಅಥಾರಿಟಿ ಅವ್ರಿಗೆ ಏನು ತಿಳಿದ್ರೆ ಹೇಳ್ತಾ ಇರ್ತಾರೆ. ಅವ್ರು ಏನಂತಾರೆ, ನಮ್ಮ ಡ್ಯೂಟಿ 24 ಗಂಟೆ ಇರೋದ್ರೆ ಎಲ್ಲಿಯಾದ್ರೂ ಇರ್ತೀವಿ, ಯಾವಾಗ ಬರ್ತೀವೋ ಗೊತ್ತಲ್ಲ, ನೀವು ಸಾಯಂಕಾಲ ನೋಡೋಮರಿ ಅಂತ ಹೇಳ್ತೀವಿ. ಇಂಥ ಉತ್ತರ ಕೊಡ್ತಾರೆ ಅವ್ರು.
ಅಂದ್ರೆ ರೈತರ ಸಮಸ್ಯೆಯನ್ನು ಬಗೆಹರಿಸೋರಲ್ಲ ಅಧಿಕಾರಿಗಳು.
ಅವ್ರು ಕೇಳೋಕೆ ತಯಾರಿಲ್ಲ, ಬಗೆಹರಿಸೋದಂತೂ ದೂರದ ಮಾತಾಯ್ತು.
ಅಂದ್ರೆ ರೈತರು ಸತ್ರು ಕೂಡ ಖುಷಿ ಏನ್ರಿ ಅವ್ರಿಗೆ?
ಅವ್ರಿಗೆ ಭಾಳ ಸಂತೋಷ.
ಯಾರಿಗೆ?
ಇದು ಆಫೀಸರ್ಸ್ಗಳಿಗೆ.
ಹಾಂ, KB ಅಧಿಕಾರಿಗಳಿಗೆ.
ಆಫೀಸರ್ಗಳಿಗೆ ಸಂತೋಷ.
ಮತ್ತೆ ಹಿಂಗಾದ್ರೆ ಹೆಂಗ್ರಿ ಮತ್ತೆ ರೈತರದ್ದು?
ಅವ್ರು ಏನಂತಾರೆ, ನೀವು ಏನು ಮಾಡ್ತೀವಿ ಮಾಡ್ಕೇರಿ, ನಮ್ಗೆ ಏನು ಮಾಡೋದು, ನಾವು ಏನು ಮಾಡೋದು ಮಾಡ್ಕೊಂಡಿರ್ತೀವಿ, ನಮ್ದು ನಮ್ದು ಇರ್ತದೆ, ನಮ್ಮ ಬಂದ್ರೆ ಮಾಡೋದು ಕೊಡ್ತೀವಿ, ಇಲ್ಲದ್ರೆ ಮಾಡ್ಕೊಡೋಕೆ ಆಗಲ್ಲ.
ಮತ್ತೆ ಈಗ ನಿಮ್ಮ ನಿರ್ಧಾರ ಏನು ಸರ್ ಈಗ?
ನಾವು ನಿರ್ಧಾರ ಅವ್ರು ಏನು ಕೊಡ್ತಾರೆ ಎಂಡೋಸ್ಮೆಂಟ್ ತಗೊಂಡು ನಾವು ಕೋರ್ಟ್ ಹೋಗ್ಬೇಕಂತ ವಿಚಾರ.
ಹಾ?
ಕೋರ್ಟ್ಗೆ ಹೋಗ್ಬೇಕಂತ ವಿಚಾರ.
ಯಾಕ ಮತ್ತೆ ಈಗ ನಿಮ್ಮ ಬೆಳೆಗಳಿಗೆ ತೊಂದರೆ ಆದ್ರೆ ಯಾರು ಜವಾಬ್ದಾರಿ?
ಈ ಜವಾಬ್ದಾರ ಅಂತ ಆಫೀಸರ್ಸ್ ಕೇಳ್ತಾ ಇರೋದಾಗ ಮತ್ತೆ ನ್ಯಾಯಾಲಯಕ್ಕೆ ಹೋಗ್ಬೇಕಲ್ಲ, ನ್ಯಾಯ ಕೇಳ್ಬೇಕಾದ್ರೆ. ಸಿಂಗಲ್ ಆಗಿ ಹೋರಾಟ ಆಡಕ್ಕಂತ ಆಗಲ್ಲ.
ಮತ್ತೆ ಇಲ್ಲಿ ಶಾಸಕರು?
ಶಾಸಕರಿಗೆ ಇದ್ರ ಬಗ್ಗೆ ಏನು ಹೇಳೋಕ್ಕಾಗ್ತದೆ?
ಯಾರು?
ಹೋಗ್ರೆ ಆಫೀಸರ್ ಕೇಳ್ರ ಅಂತಾರೆ.
ಯಾರು ಶಾಸಕರು ಯಾರು?
ಶಾಸಕರು ಹಂಪಯ್ಯ ನಾಯಕರು.
ಮತ್ತೆ ಅವ್ರು ನೀವು ಕೇಳ್ಬೇಕು ಮತ್ತೆ ರೈತರು.
ನಾವು ಅವ್ರ ಹತ್ರ ಹೋಗಿಲ್ಲ, ನಮ್ಮದೇ ಐತೆ, ಸಂಬಂಧಪಟ್ಟದ್ದು ಐತೆ, ಕೇಳೋಣ ಅಂತ ನಾವು ಇರುತ್ತೆ ಮಂದಿ.
ಅಲ್ಲ ಸರ್, ಈ ಕ್ಷೇತ್ರದ ಜನರಿಗೆ ಏನಾದ್ರು ತೊಂದರೆ ಆದ್ರೆ ಕೇಳೋರು ಯಾರು ಮತ್ತೆ?
ಜನರಿಗೆ ಜನರೆಲ್ಲರೂ ಕೇಳ್ಬೇಕು. ಆದ್ರೆ ಜನರಲ್ಲಿ ಸಮಸ್ಯೆ ಸರಿಯಿಲ್ಲ, ಒಬ್ರಿಗೊಬ್ರು ಹೊಂದಾಣಿಕೆ ಇರೋದಿಲ್ಲ. ಯಾರು ಹೊಂದಾಣಿಕೆ ಇರ್ತೋ ಅವರು ತಮ್ಮ ಹೋರಾಟ ಮಾಡ್ಬೇಕಾಗ್ತದೆ, ನ್ಯಾಯ ಸಮ್ಮತ ಕೇಳ್ಬೇಕಾಗ್ತದೆ.
ಅಂದ್ರೆ ಅಮಾಯಕ ರೈತರು ಸತ್ರು ಕೂಡ ಖುಷಿ ಏನ್ರಿ?
ಅದು ಅವ್ರಿಗೆ ಬಿಟ್ಟು ವಿಷಯ ಇರ್ತದೆ, ನಾವು ಅನ್ನಕ್ಕೆ ಬರಂಗಿಲ್ಲ. ಆದ್ರೆ ನಮಗೆ ತೊಂದರೆ ಆದ್ರೆ ನಾವು ಕೋರ್ಟ್ಗೆ ಹೋಗ್ತೀವಿ. ಯಾವುದೇ ವಿಷಯ ಬಂದರೂ ಅದೇ ವಿಚಾರ ಮಾಡ್ತೀವಿ ನಾವು.
ಈ ಕೋರ್ಟಿಗೆ ಹೋಗ್ತಾರಾ ಸರ್?
ಕೋರ್ಟ್ಗೆ ಹೋಗ್ತಾ ಇರೋದು.
ನಮ್ಮ ಹೆಸರು ರಮೇಶ್ ಕೆರೆಗುಡ್ಡ ಅಂತೇಳಿ, ದಲಿತ ಸೇನಾ ತಾಲೂಕು ಅಧ್ಯಕ್ಷರು. ಇವತ್ತು ಸುಮಾರು ಹಳ್ಳಿಗಳಲ್ಲಿ, ಇದು RG camp ಒಂದಲ್ಲ, ಪ್ರತಿಯೊಂದು ಮಾನ್ವಿ ತಾಲೂಕಿನಲ್ಲಿ ಹಳ್ಳಿಗಳಲ್ಲಿ ರೈತರಿಗೆ ನೀರಿನ ಈಗ ಲಾಸ್ಟು ನೀರಿದು. ಈ ನೀರಿಲ್ಲಂದ್ರಿಗಿನ ರೈತರ ಬೆಳೆಗಳು ನಾಶ ಆಗ್ತಾವ, ರೈತರು ಎಣ್ಣೆ ಕುಡಿಯೋ ಪರಿಸ್ಥಿತಿ ಬಂದದ. ಇವತ್ತೇನು ಪ್ರತಿಯೊಂದು ಹಳ್ಳಿಗಳಲ್ಲಿ ಟ್ರಾನ್ಸ್ಫರು, ಆಮೇಲೆ ಇದು ಯಾವುದೋ ನಿರಂತರ ಜ್ಯೋತಿ ಅಂತೇಳಿ ಕೊಟ್ಟಿದ್ದಾರೆ, ಅದು ಕೂಡ ಬೇರೆ ಬೇರೆ ಕಡೆಗೆ ರೊಕ್ಕ ತೊಗೊಂಡು ನಿರಂತರ ಜ್ಯೋತಿಗೆ ಕಲೆಕ್ಷನ್ ಕೊಟ್ಟು ದೊಡ್ಡ ದೊಡ್ಡ ರೈತರುಗಳಿಗೆ ಕೊಡ್ತಾ ಇದ್ದಾರೆ.
ಯಾರು?
ಈಗ KEB department. ಇವತ್ತು AW ಆಗಿರ್ಬೋದು, ಅದಕ್ಕೆ ಸಂಬಂಧಪಟ್ಟಂಥ ಜೈ ಆಗಿರ್ಬೋದು, ಬೇರೆ ಯಾವುದು ಐತಲ್ಲ, ಅದಕ್ಕೆ ಬೇರೆ ಕಲೆಕ್ಷನ್ ಕೊಡ್ತಾರೆ. ದೊಡ್ಡ ದೊಡ್ಡವರು ಏನೋ ರೈತರುಗಳು ರೊಕ್ಕ ಕೊಡ್ತಾರೆ, ಅವರಿಗೆ ಕಲೆಕ್ಷನ್ ಕೊಟ್ಟು ಅವ್ರವ್ರಿಗೆ ನೀರು ಬಿಡ್ತಿದ್ದಾರೆ. ಇಲ್ಲಿ ಸಣ್ಣ ಪುಟ್ಟ ರೈತರಿಗೆ TC ಸುಟ್ಟದಂತೇಳಿ 1-1.5 ತಿಂಗಳಿಂದ ಅರ್ಜಿ ಕೊಟ್ಟರು ಸಹ ಆ TC ತಂದು ಕೊಟ್ಟು ಅವ್ರ ರೈತರಿಗೆ ಬೆಳೆಗೆ ಪರಿಹಾರ ವ್ಯವಸ್ಥೆ ಮಾಡ್ತಕ್ಕಂಥ ಭ್ರಷ್ಟ AW ಅಂದರೆ KEB. ಇವರನ್ನು ಕೂಡಲೇ, ಆಮೇಲೆ ಜೈನ ಕೂಡಲೇ ಅವ್ರನ್ನ ಸಸ್ಪೆಂಡ್ ಮಾಡಬೇಕು, ಬೇರೆ ಅಧಿಕಾರಿಗಳನ್ನ ನೇಮಕ ಮಾಡಬೇಕು. ರೈತರಿಗೆ ಒಂದು ಬೆಳೆ ಬರತಕ್ಕಂತಾಗ ನೀರು ಬಿಟ್ಟು ಅವ್ರಿಗೆ ವ್ಯವಸ್ಥೆ, ಸೂಕ್ತ ವ್ಯವಸ್ಥೆ ಮಾಡಿಕೊಡ್ಬೇಕು.
ಅಲ್ಲ ಸರ್, ಈಗ ನಿರಂತರ ಜ್ಯೋತಿಗೆ ಅದೇ KEB ಅಧಿಕಾರಿಗಳ ಕಣ್ಣು ಹಾಕ್ತಾರ ಅಂದ್ಮೇಲೆ ಅಂದ್ರೆ ಈಗ ಅಧಿಕಾರಿಗಳ ಇವರು ಕಳ್ಳರ?
ಕಣ್ಣು ಹಾಕ್ತಿದ್ದಾರೆ. ಕಳ್ಳರ.
ಭ್ರಷ್ಟರನ್ನ ಬಲಿ ಹಾಕೋರು?
ಭ್ರಷ್ಟರು ಇವರು, ಪೂರ್ತಿ ಕಳ್ಳರು ಇವರು. ಮತ್ತೆ ಇಲ್ಲಿ ಸುಮಾರು ಹಳ್ಳಿಗಳಲ್ಲಿ, ಪ್ರತಿಯೊಂದು ಹಳ್ಳಿಗಳಲ್ಲಿ ಹೋಗ್ರಿ, ಲೈನ್ಗಳು ಹಿಂಗೆ ಕೈ ಎತ್ತಿದ್ರೆ ಮುಟ್ತಾವರ ಅಂತ ಪರಿಸ್ಥಿತಿ ಅದ. ಆಮೇಲೆ ರೈತರ ಹೊಲಗಳಲ್ಲಿ ಕಂಬಗಳು ಬಿದ್ದಾವೆ, ಹಿಂಗೆ ಬಾಗ್ಯಾವೆ. ಇವತ್ತಿಗೆ ಸುಮಾರು 15 ವರ್ಷಗಳಿಂದ ನಾವು ಹಳ್ಳಿಗಳಲ್ಲಿ ನೋಡ್ತಾ ಇದ್ದೀವಿ, ಹಂಗೆ ಇದಾವೆ ಕಂಬಗಳು. ಅದು ಒಂದು ಸರಿಪಡಿಸೋ ವ್ಯವಸ್ಥೆ KEB department ಮಾಡ್ತಾ ಇಲ್ಲ. ಆಮೇಲೆ ತಾಲೂಕು ಆಡಳಿತ MLAಗಳಾಯಿತು, ಇನ್ನಿತರ ಸಂಬಂಧಪಟ್ಟಂಥವ್ರು ಯಾವ ಗಮನಕ್ಕೆ ತಗೊಂಡಿಲ್ಲ.
ಯಾರು ಸರ್ MLA ಅವರು?
MLA Hampaiah Nayak ಬಲ್ಟಿಗೆ ಅವರು.
ಹಾಂ ಸರ್.
ಅವ್ರಿಗೇನು ಸಂಬಂಧ ಇಲ್ಲದ ವಿಷಯ ಮಾತಾಡ್ತಾ ಇದ್ದಾರೆ ಅವರು.
ಅಂದ್ರೆ ಹೆಂಗ್ ಸರ್?
ಹೆಂಗ ಅಂತ ಹೇಳಿದ್ರೆ, ಆಯ್ತು ಏನನ್ನ ಕೇಳಕದ, ಏ ಹೋಗಿ ಮಾಡಮ್ ಹೋಗಿ, ಈಗ ಬಂದಿದ್ದೇನ ಅಂತೇಳಿ ಇಂಥ ಅನಾವಶ್ಯಕ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಅಲ್ಲಿಗೆ ಅಂಜಿಕೆಯಿಂದ ಅವ್ರು ಹೋಗ್ತಾ ಇಲ್ಲ. ಅವರೊಬ್ಬ ಪ್ರತಿನಿಧಿ, ಜನಪ್ರತಿನಿಧಿಯಾಗಿ, ಶಾಸಕರಾಗಿ ಜನಗಳ ಸಮಸ್ಯೆಗಳನ್ನು ಹೇಳಿದಾಗ ಅವ್ರನ್ನ ಸಮಸ್ಯೆನ ಆಲಿಸಿ ಅವರು ಪರಿಹಾರ ಮಾಡೋ ವ್ಯವಸ್ಥೆ ಮಾಡಿ ಕೊಡ್ಬೇಕು ಅವರು. ಆದರೂ ಇನ್ನಿದುವರೆಗೆ ಮಾಡ್ತಾ ಇಲ್ಲ. ಪ್ರತಿಯೊಂದು ಹಳ್ಳಿಗಳಲ್ಲಿ ಬರೀ ಹೋಗೋಣ್ರಿ, KEB ಲೈನ್ಗಳು ಕೈಗೆ ತಟ್ತಾ ಇದ್ದಾವೆ.
ಮತ್ತೆ ಹಿಂಗಾದ್ರೆ ಹೆಂಗ್ ಸರ್? ಈಗ ಅದು ಮಾನವ ಸುಧಾರಣೆ ಆಗ್ತದ ಏನು?
ಮಾನವ ಸುಧಾರಣೆ ಯಾವತ್ತಿಗೆ ಆಗಿಲ್ಲ, ಇವತ್ತಿಗೆ ಯಾಕೆ ಆಗ್ತದೆ? ಇನ್ನಾದ್ರೂ ಆಗೋದಿಲ್ಲ. ಇಂಥ MLAಗಳು ಇದ್ರೆ ಮಾತ್ರ ಯಾವತ್ತೂ ಸುಧಾರಣೆ ಆಗೋದಿಲ್ಲ. ಇವತ್ತಿಗೆ 30-40 ವರ್ಷದಿಂದ MLAಗಳು ಆಗಿ ಬಂದಿದ್ದಾರೆ ಅಂದರೆ ಅವ್ರು ಏನು ಕ್ರಮ ತೊಗೊಂಡಿಲ್ಲ. ಜನರಿಗೆ, ರೈತರಿಗೆ ಸ್ಪಂದನೆ ಮಾಡಿಲ್ಲ, ಜನರಿಗೂ ಸ್ಪಂದನೆ ಮಾಡಿಲ್ಲ. ಇದಕ್ಕೆಲ್ಲ ಕಡಿವಾಣ ಹಾಕ್ಬೇಕಂದ್ರೆ ಉಗ್ರ ಹೋರಾಟ ಮಾಡಬೇಕು. ಇನ್ನು 3 ದಿನದ ಒಳಗಡೆಗೆ ಎಲ್ಲ ಈ ರೈತರಿಗೆ ಏನು ಪಂಪ್ ಸೆಟ್ ಇದು TC ಸುಟ್ಟದಲ್ಲ, ಅದನ್ನು ತಂದು ಅಳವಡಿಸಿ ಅವರಿಗೆ ಪರಿಹಾರ ವ್ಯವಸ್ಥೆ ಮಾಡಿಕೊಟ್ರೆ ಸರಿ. ಇಲ್ಲದಿದ್ದರೆ ಮುಂದಿನ ವಾರಗಳಲ್ಲಿ ನಾವು ಉಗ್ರ ಹೋರಾಟ KB ಮುಂದೆನೇ ಹಮ್ಮಿಕೊಳ್ತೀವಿ ದಲಿತ ಸೇನೆ ತಾಲೂಕು ಸಮಿತಿಯಿಂದ.